ಊಟಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ, ಆ ಥರ ಪರಿಸ್ಥಿತಿ ಆಗಿದೆ. ಫೈನಾನ್ಸ್ ತಗೊಂಡಿದ್ದೀವಿ, ಫೈನಾನ್ಸ್ ಕಟ್ಟೋರು ಬಿಡ್ತಾಯಿಲ್ಲ. ನಿಮಗೆ ಜಾಗ ನೋಡಿ ನಾವು ಕೊಟ್ಟಿಲ್ಲ ಫೈನಾನ್ಸ್ನ, ಇಲ್ಲ ನಿಮ್ಗೆ ನೋಡಿ ನಾವು ಕೊಟ್ಟಿರೋದು, ನಿಮ್ದೇನಿದೆ ನೀವು ಕಟ್ಟಿ.
ಟಿ.ದಾಸರಹಳ್ಳಿ ಪೈಪ್ಲೈನ್ ರೋಡ್ ಬೀದಿ ಬದಿ ವ್ಯಾಪಾರಿಗಳಿಗೆ, ಟಿ.ದಾಸರಹಳ್ಳಿ ಪೈಪ್ಲೈನ್ ರೋಡ್ ಬೀದಿ ಬದಿ ವ್ಯಾಪಾರಿಗಳಿಗೆ ಬೇಕೇ ಬೇಕಾ? ಬೇಕೇ ಬೇಕಾ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಒಂದೇ
ಒಂದೇ ಮಾತರ, ಏನೇ ಬರಲಿ, ಏನೇ ಬರಲಿ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕಾ? ಬೇಕೇ ಬೇಕಾ? ಬೇಕೇ ಬೇಕಾ? ಪೈಪ್ಲೈನ್ ಮಲ್ಲಸಂದ್ರ ಪೈಪ್ಲೈನ್ ರೋಡರ್ಗೆ,
ಬೀದಿಗಿಳಿ ವ್ಯಾಪಾರಿಗಳಿಗೆ ಏನೇ ಬರಲಿ.
ಬೀದಿ ಬದಿ ವ್ಯಾಪಾರಿಗಳಿಗೆ, ಮಲ್ಲಸಂದ್ರ ಪೈಪ್ಲೈನ್ ಬೀದಿ ಬದಿ ವ್ಯಾಪಾರಿಗಳಿಗೆ ಬೇಕೇ ಬೇಕಾ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕಾ? ಎಲ್ಲವರೆಗೂ ಹೋರಾಟ. ದೇವರು ಅಂತಾರೆ, ಕರ್ತವ್ಯ ಮಾಡೋ ದೇವ್ರು ಒಬ್ರು ಬಂದಿಲ್ಲ ಇಲ್ಲಿವರೆಗೂ. ಬೇಕೇ ಬೇಕಾ? ಬೇಕೇ ಬೇಕಾ? ಬೇಕೇ ಬೇಕಾ? ಮಲ್ಲಸಂದ್ರ ಪೈಪ್ಲೈನ್ ರೋಡ್ ಬೀದಿ ಬದಿ ವ್ಯಾಪಾರಿಗಳಿಗೆ, ಮಲ್ಲಸಂದ್ರ ಪೈಪ್ಲೈನ್ ರೋಡ್ ಬೀದಿ ಬದಿ ವ್ಯಾಪಾರಿಗಳಿಗೆ ಬೇಕೇ ಬೇಕಾ? ಕರ್ತವ್ಯ ದೇವರು ಅಂತಿದ್ದಾರೆ, ಎಲ್ಲಿದ್ದಾರೆ ದೇವರು? ಕರ್ತವ್ಯ ಬೇಕೇ ಬೇಕಾ? ಬೇಕೇ ಬೇಕಾ? ಬೇಕೇ ಬೇಕಾ? ಬೇಕೇ ಬೇಕಾ? ಮಲ್ಲಸಂದ್ರ ಪೈಪ್ಲೈನ್ ರೋಡ್ ಬೀದಿ ಬದಿ ವ್ಯಾಪಾರಿಗಳಿಗೆ.
ಸಮಸ್ಯೆ ಅಂದರೆ ಊಟಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ, ಆ ಥರ ಪರಿಸ್ಥಿತಿ ಆಗಿದೆ. ಫೈನಾನ್ಸ್ ತಗೊಂಡಿದ್ದೀವಿ, ಫೈನಾನ್ಸ್ ಕಟ್ಟೋರು ಬಿಡ್ತಾಯಿಲ್ಲ. ನಿಮಗೆ ಜಾಗ ನೋಡಿ ನಾವು ಕೊಟ್ಟಿಲ್ಲ ಫೈನಾನ್ಸ್ನ, ಜಾಗ ನೋಡಿ ಕೊಟ್ಟಿಲ್ಲ, ನಿಮಗೆ ನೋಡಿ ನಾವು ಕೊಟ್ಟಿರೋದು. ನಿಮ್ದೇನಿದೆ ನೀವು ಕಟ್ಟಿ, ನಾವು ಜಾಗ ನೋಡಿ ಕೊಟ್ಟಿಲ್ಲ, ಅದು ನಿಮ್ಮ ಹಣೆ ಬರ, ಅದು ನಾವು ಹೇಳೋಕ್ಕಾಗಲ್ಲ. ಊಟಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಣ್ಣ, ಆ ಥರ ಪರಿಸ್ಥಿತಿಲಿದ್ದೀವಿ.
ಏನು ವ್ಯಾಪಾರ ಮಾಡ್ತಿದ್ರಮ್ಮ ನೀವು?
ನಾವು ತರಕಾರಿ ವ್ಯಾಪಾರ ಮಾಡ್ತಾಯಿದ್ದೀವಿ, ತರಕಾರಿ ವ್ಯಾಪಾರ ಮಾಡ್ತೀವಿ. ನಮ್ಮ ಅತ್ತೆ ನಮ್ಮ ಮಾವ ಇದ್ದಾರೆ. ನಮ್ಮ ಅತ್ತೆ ಮಾವಗೆ ದೊಡ್ಡ ಮಗ ಇದ್ದರು, ಅವರಿಬ್ಬರು ಅವ್ರು ಸತ್ತೋದ್ರು, ಗಂಡ ಹೆಂಡ್ತಿ ಇಬ್ಬರು ಸತ್ತೋದ್ರು. ಅವ್ರ ಮಕ್ಳನ್ನ ನಾವು ನೋಡ್ಕೋಬೇಕು, ಅವ್ರನ್ನ ಸಾಕಬೇಕು, ಮದುವೆ ಮಾಡಬೇಕು, ಆ ಥರ ಪರಿಸ್ಥಿತಿ ಇದೆ. ಊಟಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ, ಆ ಥರ ಪರಿಸ್ಥಿತಿ ಆಗಿದೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ನಮಗೆ.
ಈಗ ಮೋರಿ ಕ್ಲೀನ್ ಮಾಡ್ತೀನಿ ಅಂತ ಎತ್ಸ್ಬಿಟ್ರು ನಿಮ್ಮನ್ನ.
ಹಾಂ, ಮೋರಿ ಕ್ಲೀನ್ ಮಾಡ್ತೀವಿ. ಸಾಲ ತಗೊಂಡು ಅವರು ಸಾಲ ಕೊಟ್ಟವರು ನಮ್ಮ ನಂಬಿಕೆ ಮೇಲೆ ಕೊಟ್ಟಿದ್ದಾರೆ, ಸಾಲ ಕೊಟ್ಟಿದ್ದಾರೆ. ಬಂಡವಾಳನೂ ಇಲ್ಲ ನಮ್ಮ ಹತ್ರ. ಮಂಡಿಯವರು ಕೇಳ್ತಾರೆ, ನಮಗೆ ಇವತ್ತು 2000 ಕೊಡೋದಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಆ ಥರ ಪರಿಸ್ಥಿತಿಲಿದ್ದೀವಿ ನಾವು, ಹೇಳೋಕ್ಕಾಗ್ತಿಲ್ಲ ಆ ಥರ.
ಈಗ ಮೊದಲೇ ಬೀದಿ ಬದಿ ಕೂತ್ಕೊಂಡು ವ್ಯಾಪಾರ ಮಾಡ್ತಿದ್ರಿ, ಈಗ ಇನ್ನು ನೀವೇ ಬೀದಿಗೆ ಬಂದ್ಬಿಟ್ಟಿದ್ರಿ.
ಹೌದು ಸರ್, ಬೀದಿಗೆ ಬಂದಿದ್ದೀವಿ.
ಈಗ
ಊಟಕ್ಕೂ ದುಡ್ಡಿಲ್ಲ ಸರ್ ನಮ್ಮ ಹತ್ರ, ಊಟಕ್ಕೂ ದುಡ್ಡಿಲ್ಲ ನಮಗೆ. ಆ ಥರ ಆಗ್ತಾಯಿದೆ ನಮ್ಮ ಪರಿಸ್ಥಿತಿ, ಹೇಳೋಕ್ಕಿಲ್ಲ. ಎಷ್ಟು ಜನ ಇದ್ದಾರೆ ಗೊತ್ತಾ ಇಲ್ಲಿ, ಎಷ್ಟು ಜನ ಇದ್ದಾರೆ ಊಟಕ್ಕಿಲ್ಲದೆ ಇದ್ದಾರೆ, ಊಟಕ್ಕಿಲ್ಲದೆ ಇದ್ದವರು. ಕೈ ಅವ್ರ ಕೈ ಇಲ್ಲಿ ನೋಡಿರಿ, ಕೈ ಇವ್ರದ್ದು ಕೈ ನೋಡಿ, ಇವ್ರದ್ದು
ಇರ್ಲಿ ಇರ್ಲಿ ಬಿಡಿ, ಇರ್ಲಿ. ಈಗ ಏನು ಹೇಳ್ತೀರಮ್ಮ? ಈಗ ಸರ್ಕಾರಕ್ಕೆ MLA ಅವ್ರಿಗೆ ಏನು ಮನವಿ ಮಾಡ್ಕೊಂತೀರಮ್ಮ?
ನಾವು ದಯವಿಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾ ಇದೀವಿ ಅಷ್ಟೇ, ಜಾಗ ಕೊಡಿ ನಮಗೆಲ್ಲಾದರೂ, ಇಲ್ಲ ಅಲ್ಲೇ ಎಲ್ಲರೂ ಒಂದು ಸ್ವಲ್ಪ ಮಾಡ್ಕೊಡೋಕ್ಕೋಸ್ಕರ ಶಾಶ್ವತವಾಗಿ ಎಲ್ಲರೂ ಪರಿಹಾರ ಕೊಡ್ರಿ, ಇಲ್ಲ ಅಲ್ಲೇ ಎಲ್ಲರೂ ಒಂದು ಕೊಟ್ರಿ ಅಂತ ಕೇಳ್ತಾ ಇದೀವಿ ಅಷ್ಟೇ. ನಾವು ಇನ್ನೇನು ಕೇಳ್ತಾ ಇಲ್ಲ ಅವ್ರ ಹತ್ರ.